Hello, good morning ಎಲ್ರಿಗೂ. ನಾನ್ Gayithri, welcome to my channel GAYU'S GLITZ. ಇವತ್ತು ನಮ್ಮ ಮನೆಗೆ ಒಂದು ಹೊಸ ಕಂಪಾನಿಯನ್, ತುಂಬಾ ದಿವಸದಿಂದ ಆಸೆ ಪಟ್ಟು ನಾನು ತಗೊಂಡಂತ ಒಂದು ವಸ್ತು, ಅದನ್ನ ನಿಮ್ಗೆ ಪರಿಚಯಿಸ್ತೀನಿ ಕೂಡ. ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ, ನೀಡ್ ಆಫ್ the hour ಅಂತ ಹೇಳ್ಬೋದು. ಕೋವಿಡ್ ಬಂದಾಗ ಪ್ರತಿಯೊಂದು ಮನೆಯಲ್ಲೂ ವ್ಯಾಕ್ಯೂಮ್ ಕ್ಲೀನರ್ ಬೇಕು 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 ಅಂತ ಹೇಳಿ ಅವಾಗ ನಾವು ತರಿಸಿದ್ವಿ. ನಮ್ಮ ಮನೇಲಿ ಈಕೋವ್ಯಾಕ್ಸ್ ಇದೆ, ಬ್ಲ್ಯಾಕ್ ಅಂಡ್ ಡೆಕ್ಕರ್ ಇದೆ, ಯುರೇಕಾ ಫೋರ್ಬ್ಸ್ ಇದೆ. ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ಫೈನಲಿ ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಒಂದು ಹೈಯರ್ ಎಂಡ್ ತೊಗೊಂಬಿಡೋಣ ಅಂತೇಳಿ ತೊಗೊಂಡ್ವಿ. ನಮ್ಮನೇಲಿ ಮೇಡಿದ್ದಾರೆ, ನಮ್ಗೆ ಹೆಲ್ಪ್ ಮಾಡ್ತಾರೆ, ಎಲ್ಲ ಆಗತ್ತೆ ಕೆಲಸ. ಬಟ್ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ನಾವು ವ್ಯಾಕ್ಯೂಮ್ ಮಾಡೋಣ. ನಮ್ಮನೇಲಿ ಸೀಸು ಇರೋದ್ರಿಂದ ಎಲ್ಲ ಕಡೆ ಕೂದಲಿರುತ್ತೆ, ಒಂದ್ಸಲ ವ್ಯಾಕ್ಯೂಮ್ ಮಾಡಬೇಕು. ಹಾಗೆ ನಮಗೇನೋ ಒಂದು ಅಭ್ಯಾಸ ಅಂದರೆ ಬೆಡ್ ಆಗಲಿ ಕುಷನ್ಸ್ ಆಗಲಿ ನಾವು ವ್ಯಾಕ್ಯೂಮ್ ಮಾಡ್ತಾ ಇರ್ತೀವಿ. ಸೊ ನೀವಿಲ್ಲಿ ನೋಡ್ಬೋದು, ಕುಷನ್ ಕವರ್ <laughs> 2 ದಿನ ಆಯಿತು, ನಾನು ಏನೂ ಚೇಂಜ್ ಮಾಡಿಲ್ಲ, ಹಾಕಿಲ್ಲ. Because vacuum ಕ್ಲೀನರಿಂದ clean ಮಾಡಿ ಆಮೇಲೆ ಹಾಕೋಣ ಅಂತಾನೆ ವೆಯ್ಟ್ ಮಾಡ್ತಾ ಇರೋದು. ಬನ್ನಿ ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಒಂದು ಒಳ್ಳೆ ಇನ್ಫಾರ್ಮೇಶನ್ ನಿಮಗೆ ಸಿಗತ್ತೆ. ತಗೋಬೇಕಾ ಬೇಡವಾ ಅದು ಡಿಸಿಷನ್ ನಿಮಗೆ ಬಿಟ್ಟಿದ್ದು, ಎಷ್ಟು ಮಟ್ಟಿಗೆ ಅದು ಉಪಯುಕ್ತ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಇದು ಯಾವುದೇ ಪೇಡ್ ಪ್ರಮೋಷನ್ ಅಲ್ಲ, ಕೊಲಾಬ್ರೇಷನ್ ವಿಡಿಯೋನೂ ಅಲ್ಲ. ನಾನು EMI ಮೂಲಕ ತಗೊಂಡಂತ ಒಂದು ವಸ್ತು. ಬನ್ನಿ ನೋಡೋಣ.
ಈಗ ನೀವು ಅನ್ಬಾಕ್ಸಿಂಗ್ ನೋಡ್ತಾ ಇದ್ದೀರಾ. ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಆಗಲಿ, ಸ್ಪಾನ್ಸರ್ಡ್ ವಿಡಿಯೋ, ಕೊಲ್ಯಾಬ್ರೇಷನ್ ವಿಡಿಯೋ ಅಲ್ವೇ ಅಲ್ಲ. ನಮ್ಮ ಮನೆಗೆ ಯಾವ ವಸ್ತು ಬೇಕು, ಏನು ಬೇಕು ಅನ್ನೋದನ್ನು ಪ್ರೀ ಪ್ಲ್ಯಾನ್ ನಾವು ಯಾವಾಗಲೂ ಮಾಡ್ತೀವಿ. ತೊಗೋಬೇಕು ತೊಗೋಬೇಕು ಅಂದ್ಕೊಂಡು ಅದಕ್ಕೆ ಕಾಲ ಕೂಡಿ ಬಂದ ತಕ್ಷಣ ಹೋಗಿ ತೊಗೊಂಡು ಬರ್ತೀವಿ. ನನಗೆ ಆದಷ್ಟು ನನ್ನ ಒಂದು ಅಕೌಂಟಿಂದಾನೇ EMI ಕಟ್ಕೊಂಡು ತೊಗೊಳ್ಳೋದ್ರಲ್ಲಿ ನನಗೆ ಏನೋ ಒಂದು ಸಂತೋಷ. ಸೊ ಹಾಗಾಗಿ ಒಂದೇ ಸಲಕ್ಕೆ ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ EMI ತೊಗೊಳ್ಳೋದು ವಾಸಿ ಅಂತ ಅನಿಸಿ ನಾನಿವತ್ತು Dyson vacuum wet and dry vacuum ಕ್ಲೀನರ್ನ ತೊಗೊಂಡಿದ್ದೀನಿ. ಸುಮಾರು ದಿನದಿಂದ ನಾನು ನೋಡ್ತಾ ಇದ್ದೀನಿ, ಸುಮಾರು ಏನಂದರೆ ರೇಟಿಂಗ್ಸ್ ಚೆಕ್ ಮಾಡಿ.
ಸೊ ಡೈಸನ್ ವ್ಯಾಕ್ಯೂಮ್ ಕ್ಲೀನರ್ ನನ್ನ ಹತ್ರ ವೆಟ್ ಅಂಡ್ ಡ್ರೈ ಅಂದ್ರೆ ಮಾಪಿಂಗ್ ಕೂಡ ಮಾಡ್ಬೋದು, ವ್ಯಾಕ್ಯೂಮ್ ಕೂಡ ಮಾಡ್ಬೋದು ಅನ್ಕೊಂಡು ತಗೊಂಡಿರೋಂಥ ಡೈಸನ್ ವ್ಯಾಕ್ಯೂಮ್ ಕ್ಲೀನರ್. ಹೇಳ್ದಂಗೆ ಯಾವುದು ಪೇಡ್ ಪ್ರಮೋಷನ್ ಅಲ್ಲ, ಕಷ್ಟಪಟ್ಟು ನಾನು ತಗೋಬೇಕು ಅಂತ ಆಸೆ ಪಟ್ಟು ತಗೊಂಡಂತ ವಸ್ತು. ಇದ್ರ ರಿವ್ಯೂ ಕೂಡ ಕೊಡ್ತೀನಿ. ಆಕ್ಚುಲಿ ಇದ್ರ ಡೆಮೋ ನೆನ್ನೆ ಶಾಪಲ್ಲಿ ನೋಡಿದಾಗ ಸಖತ್ ಖುಷಿ ಆಗಿತ್ತು, ಎಷ್ಟು ಚೆನ್ನಾಗಿ ವ್ಯಾಕ್ಯೂಮ್ ಆಯ್ತಲ್ಲ ಅಂತೇಳಿ. ಇದು ನೀವು ನೋಡ್ಬೋದು, ವ್ಯಾಕ್ಯೂಮ್ ಆಗಿ ನಾವು ಇದನ್ನ ಬಳಸ್ಬೋದು. ಜಸ್ಟ್ ಕೈಯಲ್ಲಿ ಇಟ್ಕೊಂಡು ಕಾರ್ ಕ್ಲೀನ್ ಸೌಂಡ್ ಆಗುತ್ತೆ, ಕಾರ್ ಆದ್ರೂ ಕ್ಲೀನ್ ಮಾಡ್ಬೋದು, ನಮ್ಮ furniture, carpet, sofa, curtains, bed ಏನಾದ್ರೂ ಕ್ಲೀನ್ ಮಾಡ್ಬೋದು. ಇದನ್ನ ನಾವು ನಮ್ಮ ಲಾಂಗ್ ಹ್ಯಾಂಡಲ್ಗೆ ನಾವು ಇದನ್ನ ಫಿಕ್ಸ್ ಮಾಡಿದಾಗ ಇದನ್ನ ಮಾಪ್ ಕೂಡ ನಾವು ಯೂಸ್ ಮಾಡ್ಬೋದು. ನಿಮ್ಗೆ ಡೆಮೋ ತೋರ್ಸೇ ಬಿಡ್ತೀನಿ ಹೇಗಿರುತ್ತೆ ಅಂತ. ಅವ್ರು ಹೇಳಿದ್ರು ನಾವು ಬರ್ತೀವಿ ಡೆಮೋ ಕೊಡ್ತೀವಿ ಅಂತ. ಗೊತ್ತು, ಸುಮಾರು ವ್ಯಾಕ್ಯೂಮ್ ಕ್ಲೀನರ್ಸ್ ಮನೇಲಿ ಯೂಸ್ ಮಾಡಿದೀವಲ್ವಾ, ಟ್ರೈ ಮಾಡೋಣ ಅನ್ಕೊಂಡು ನಾವು ಹಾಗೆ ಬಂದ್ವಿ. ಇದ್ರ ರಿವ್ಯೂ ಕೊಡ್ತೀನಿ ಇವತ್ತು, ನೋಡೋಣ ಯಾವ ರೀತಿ ವ್ಯಾಕ್ಯೂಮ್ ಆಗತ್ತೆ ಅಂತ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಒಂದು. ಹಾಗೆ ಇದಕ್ಕೆ ಎಕ್ಸ್ಟ್ರಾ ಪಾರ್ಟ್ಸ್ ಕೊಟ್ಟಿದ್ದಾರೆ. ತುಂಬಾ ಯೂಸ್ಫುಲ್ ಅಂತ ಅನ್ಸ್ತು ನಮ್ಗೆ. ಇದರಲ್ಲಿ ಇನ್ನೊಂದಿತ್ತು ಇನ್ನ ಹೈಯರ್ ಎಂಡ್ ಅಲ್ಲಿ. ಅದೇನಂದ್ರೆ ಒಂದೇ ಸಲಕ್ಕೆ ಸ್ವೀಪಿಂಗ್ ಅಂಡ್ ಮಾಪಿಂಗ್ ಎರಡೂ ಮಾಡುತ್ತೆ ಅಂತ, ನಮ್ಗೆ ಬೇಡ ಅಂತ ಅನ್ಸ್ತು. ಇದು
ಅದು ತಗಲಾಕದದು
ಹೌದಲ್ಲ.
ಚಾರ್ಜ್ ಇಡೋಕ್ಕೆ.
ಇಲ್ಲಿ ನೀವು ನೋಡ್ತಾ ಇರೋದು ವ್ಯಾಕ್ಯೂಮ್ ಮಾಡುವಂಥದ್ದು. ನೋಡಿ, ಇದು ನಮ್ಮ ಟೈನಿಯೆಸ್ಟ್ ಡಸ್ಟ್ ಕೂಡ ಇದರಲ್ಲಿ ವ್ಯಾಕ್ಯೂಮ್ ಆಗುತ್ತೆ. ಇದರಲ್ಲಿ 3 ಸೆಟ್ಟಿಂಗ್ಸ್ ಬರುತ್ತೆ ನಮಗೆ ಮಾಡುವಾಗ, ಎಕೋ ಆಗಲಿ, ಆಟೋ ಆಗಲಿ, ಬೂಸ್ಟ್ ಅಂತ ಹೇಳಿ 3 ಥರ ಸೆಟ್ಟಿಂಗ್ಸ್ ಬರುತ್ತೆ. ಟೈನಿಯೆಸ್ಟ್ ಡಸ್ಟ್ ಆದರೆ ಬೂಸ್ಟ್ ಅಂತ ಹೇಳಿ ನಮ್ಮ ಚಾರ್ಜ್ ಮಾಡಿದ ಚಾರ್ಜ್ ಜಸ್ಟ್ ಒಂದು 17 ಮಿನಿಟ್ಸಿಗೆ ಖಾಲಿ ಹೋಗ್ಬಿಡುತ್ತಂತೆ. ಬಟ್ ಇದಾದರೆ ನಮಗೆ ಒಂದು 2 to 3 hours ನಾವು ವ್ಯಾಕ್ಯೂಮ್ ಮಾಡ್ಬೋದು. ತುಂಬ ಚೆನ್ನಾಗಿ ಆಮೇಲೆ 360 ಡಿಗ್ರಿ ರೊಟೇಷನ್ ಇರೋದು ನಂಗೆ ಭಾಳ ಖುಷಿ ಆಯಿತು. ಫುಲ್ ಅವ್ರು ಯಾವ ರೀತಿ ಬೇಕಾದ್ರೂ ರೊಟೇಟ್ ಮಾಡ್ತಾಯಿದ್ರು.
ಅದು ಕೊಡು.
ಹಾಗೆ ಇದು ನಮ್ಮ ಮಾಪಿಂಗ್ ಟ್ಯಾಂಕ್. ಇದು ಇದರಲ್ಲಿ 200 ml ನಾವು ವಾಟರ್ನ ಹಾಕ್ಬೋದು. ಇದರಲ್ಲಿ ಹಾಕಿ ನಾವು ಇದನ್ನು ಫಿಕ್ಸ್ ಮಾಡಿದ್ರೆ ನಮಗೆ ಹೆವಿ ಅಂತ ಏನು ಅನ್ಸಲ್ಲ. ಇಲ್ಲಿ ಈಗ ಇಟ್ಕೊಂಡಾಗ ನನಗೆ ಹೆವಿ ಅನ್ಸದೆ, ಬಟ್ ಫ್ಲೋರಲ್ಲಿ ಇದ್ದಾಗ ಹೆವಿ ಅನ್ಸಲ್ಲ. ಇದು ಕೂಡ ತುಂಬ ಚೆನ್ನಾಗಿದೆ, ಫ್ಲೆಕ್ಸಿಬಲ್ ಆಗಿದೆ, ಮಾಪ್ ಮಾಡುತ್ತೆ ತುಂಬ ಕ್ಲೀನಾಗಿ. ಹಾಗೆ ಯಾವುದೇ ಒಂದು ಲಿಕ್ವಿಡ್ನ ಇದಕ್ಕೆ ಹಾಕಬೇಡಿ, ಎಕ್ಸ್ಟ್ರಾ ಲಿಕ್ವಿಡ್ಸ್ನ ನೀವು ಬೇಕಾದರೆ ಫ್ಲೋರಿಗೆ ಸ್ಪ್ರೇ ಮಾಡ್ಬೋದು, ಯಾಕಂದರೆ ಈ ಟ್ಯಾಂಕ್ ಕಲರ್ ಚೇಂಜ್ ಆಗೋಗುತ್ತೆ. ಇನ್ನೊಂದೇನಿದೆ
ಈ ಪೈಪ್
ಇಲ್ಲೈತಾ? ಇಲ್ಲೈತಾ? ಇದಲ್ಲ.
ಅದು ಕನೆಕ್ಷನ್ ಆಗುತ್ತೆ ನೋಡಿ.
ಇಲ್ಲಿ ಒಂದು ನೋಡ್ತಾ ಇದ್ದೀರಲ್ಲ, ಇದು ಆ್ಯಕ್ಚುಲಿ ನಮಗೆ ಬಗ್ಗೋ ಅವಶ್ಯಕತೆ ಇಲ್ಲ. ಇಷ್ಟು ಒಳ್ಳೆ ಕ್ವಾಲಿಟಿಯ ಒಂದು ಪೈಪ್, ಸ್ಲಿಮ್ ಆಗಿದೆ, ಲೈಟ್ ವೇಟ್ ಕೂಡ ಇದೆ. ಹಿಡ್ಕೊಂಡಾಗ ನಮ್ಗೆ ಅನುಭವ ಕೂಡ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಇದಕ್ಕೆ ನಾವು ಈ ಹೆಡ್ಗಳನ್ನ ಫಿಕ್ಸ್ ಮಾಡೋದು ಜಸ್ಟ್ ಪ್ರೆಸ್ ಅಷ್ಟೇನೆ. ನೋಡ್ಬೋದು, ತುಂಬಾ ಸುಲಭವಾಗಿ ತೆಗಿಬೋದು. ಹಾಗೆ ನೋಡಿ, ಇದನ್ನು ಕೂಡ ಇಷ್ಟು ಈಸಿ. ಇದಕ್ಕೆ ನಾ ಈಗ ವ್ಯಾಕ್ಯೂಮ್ನ ಇಲ್ಲಿ ನೀವು ನೋಡ್ತಾ ಇರೋದು ಇನ್ನೂ ಒಂದು ಹೆಡ್ಡು, ಇದು ಕೂಡ ಅದರಲ್ಲಿ ಸ್ಪೇರ್ ಬಂದಿರೋದು. ಇದು ಕಾರ್ಪೆಟ್, ಬೆಡ್, ಕಾರ್ಪೆಟ್ಸ್, ಕುಷನ್ಸ್ ಏನ್ ಬೇಕಾದ್ರೂ ನಾವು ಇದ್ರಲ್ಲಿ clean ಮಾಡ್ಬೋದು. ಸಕ್ಕದ clean ಆಯ್ತು. ನನಗೆ ಅದು ನೋಡಿ ಬಹಳ ಖುಷಿ ಆಯ್ತು. ಚಾರ್ಜ್ ಇದೆಯಾ ನೋಡ್ಬೇಕು ಫಸ್ಟು, ನೋಡ್ಬಿಟ್ಟು ಇದನ್ನ ಯೂಸ್ ಮಾಡಿ ನೋಡ್ತೀನಿ ಹೇಗೆ ಬರುತ್ತೆ ಅಂತ. ನಿಮಗೂ ಕೂಡ ಇದಾ
ಅದು ಚೇಂಜ್ ಮಾಡಿ.
ಎಲ್ಲಿ ಚೇಂಜ್ ಮಾಡಬೇಕು?
ಮುಂದ್ಗಡೆ ಫ್ರಂಟ್ ಟಚ್ ಅಲ್ಲಿ ಈಕೋ ಐತೆ, ಯಾವ್ದೈತೆ ನೋಡು.
ಹೌದಲ್ಲ, ಈಕೋ ಐತೆ. ಇಲ್ಲಿ ನೀವು ನೋಡ್ಬೋದು ಸೆಟ್ಟಿಂಗ್ಸ್ ಇದೆ.
ಈಗ ಆನ್ ಮಾಡು.
ಇದರಲ್ಲಿ 3 ಸೆಟ್ಟಿಂಗ್ಸ್ ಇದೆ. ಈಕೋ ಇದೆ, ಆಟೋ ಇದೆ, ಇದು ಬೂಸ್ಟ್ ಅಂತ ಇದೆ. ಬ್ಯಾಟ್ರಿ ತುಂಬ ಬೇಗ ಹೋಗುತ್ತೆ ಫೈನಲ್ ಬೂಸ್ಟಿಗೆ ಇಟ್ಟರೆ. ಇದು ಈಕೋ ಅಲ್ಲಿ ಇಟ್ಕೊಂಡು ಮಾಡಿದ್ರೆ ನಿಮಗೆ ಅಷ್ಟು ಬ್ಯಾಟ್ರಿ ಏನು ಹೋಗಲ್ಲ. ಸೊ ಇದರಲ್ಲಿ ಇಟ್ಕೊಂಡು ಇವಾಗ ಇದು ಕಂಪ್ಲೀಟ್ ಖಾಲಿ ಇದೆ ಟ್ಯಾಂಕ್ ನೋಡ್ತಾ ಇದ್ರೆ. ಇದನ್ನ ವಾಶ್ ಮಾಡ್ಬೋದು, ನಾವು ತೆಗೆದು ಕೂಡ ವಾಶ್ ಮಾಡ್ಬೋದು. ಬನ್ನಿ ನಮ್ಮ ಸೋಫಾ ಮಾಡಿ ತೋರಿಸ್ತೀನಿ. ಎಷ್ಟು ಕ್ಲೀನ್ ಆಗಿದೆ. ಒಂದ್ಸಲ ಇದನ್ನ ಮಾಡಿಬಿಡೋಣ, ಗೊತ್ತಾಗತ್ತೆ ನಿಮಗೆ.
ಒಂದೇ ಸೋಫಾದ ಒಂದು ಪಾರ್ಟ್ ಅಷ್ಟೇ ನಾನು clean ಮಾಡಿರೋದು. ಇಲ್ಲಿ ನೀವು ಒಬ್ಸರ್ವ್ ಮಾಡ್ಬೋದು ಎಷ್ಟು ಕೂದಲು ಬಂತು, ಎಷ್ಟು ಡಸ್ಟ್ ಬಂತು ಅಂತ ಕಾಣಿಸ್ತದೆ. ಇಲ್ಲಿ ನೋಡ್ರಿ,
ಹಂಗ್ ನೋಡಿದ್ರೆ ಕಾಣಂಗೆ ಇಲ್ಲ ಏನು ಅದ್ರಾಗೆ.
ಒಂದೇ ಅಲ್ಲ, ಅದ್ರಲ್ಲಿ ಏನೋ ಐತೆ ಅಂತ ಗೊತ್ತಾಗ್ತಿಲ್ಲ. ಇದರ ಸೌಂಡ್ ಜಾಸ್ತಿ ಇರುತ್ತೆ, ಹಾಗಾಗಿ ನಿಮಗೆ ಮಾತಾಡಿದ್ದು ಕೇಳಿಸಲ್ಲ. ಸೊ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ನಾನು. ನಿಜವಾಗ್ಲೂ ಸರ್ಪ್ರೈಸ್ ಅನ್ಕೋಬೇಕಾ, ಶಾಕ್ ಅನ್ಕೋಬೇಕಾ ಗೊತ್ತಿಲ್ಲ. ಒಂದು ಕೋಲಿಗೆ ಬಟ್ಟೆನ ಕಟ್ಟಿದ್ದೀನಿ. ಪ್ರತಿದಿನ ವ್ಯಾಕ್ಯೂಮ್ ಅಂತೂ ಮಾಡಲ್ಲ, ಪ್ರತಿದಿನ ಡಸ್ಟ್ ಮಾಡ್ತೀವಿ. ಯಾವಾಗಾದರೂ ಮನೆ ಪೂರ್ತಿ clean ಮಾಡಿದಾಗ ಕುಷನ್ ಕವರ್ಸ್ ಎಲ್ಲ ತೆಗೆದು ವ್ಯಾಕ್ಯೂಮ್ ಮಾಡಿ ಹಾಕೋದಿದೆ. ಆದರೆ ಈ ವ್ಯಾಕ್ಯೂಮ್ ಕ್ಲೀನರ್ ಎಲ್ಲದಕ್ಕಿಂತ ಡಿಫ್ರೆಂಟ್ ಅಂತ ಅನಿಸಿದ್ದು ನನಗೆ ಇಮ್ಮಿಡಿಯೇಟ್ಲಿ. ಆ ಕಸ ಲಿಂಟ್, ಸ್ಪೆಷಲಿ ಲಿಂಟ್ ಕಲೆಕ್ಟ್ ಆಯಿತು ಒಪ್ಕೋತೀನಿ, ಬರೀ ಲಿಂಟ್ ಆದರೆ ಓಕೆ ಅಂತ ಅನಿಸ್ತಾ ಇತ್ತು. ಆದರೆ ನಾವು ಪೇಪರ್ ಮೇಲೆ ಹಾಕಿ ನಿಮಗೆ ತೋರಿಸ್ತೀನಿ ಮಣ್ಣು ಎಷ್ಟು ಬಂದಿದೆ ಅಂತ ನೋಡಿ. ಅಂದರೆ ಈ ಸೋಫಾದಲ್ಲಿ ಅಷ್ಟು ಮಣ್ಣಿದೆ ಅಂತ. ನಮಗೆ ಡೆಮೋ ಕೊಡುವಾಗ ಒಂದು ಬಟ್ಟೆಯ ಮೇಲೆ ಪೌಡರ್ನ ಹಾಕಿ ಅದ್ರ ಮೇಲೆ ಮತ್ತೊಂದು ಕವರ್ನ ಮುಚ್ಚಿ ಅಲ್ಲಿಂದ ವ್ಯಾಕ್ಯೂಮ್ ಮಾಡಿದರೆ ಆ ಪೌಡ್ರ್ ಕಂಪ್ಲೀಟಾಗಿ ವ್ಯಾಕ್ಯೂಮಲ್ಲಿ ಹೋಗಿತ್ತು. This is the difference ಅಂತ ಅನಿಸ್ತು ನನಗೆ.
ಬನ್ನಿ ತೋರಿಸ್ತೀನಿ ನಿಮಗೆ. ನಿಜ ಹೇಳ್ತೀನಿ, ಪೂರ್ತಿ ಕೋಲ್ ತಗೊಂಡು ಬಟ್ಟೆಲಿ ಕಂಪ್ಲೀಟ್ ಡಸ್ಟ್ ಮಾಡಿಟ್ಟಿದ್ದೀನಿ ಸೋಫಾನ. ಹಾಕೋಣ ಕುಷನ್ ಅಂತ ಅನ್ಕೊಂಡೆ, ಬೇಡ ವ್ಯಾಕ್ಯೂಮ್ ಕ್ಲೀನರ್ ಓಪನ್ ಮಾಡ್ಬಿಟ್ಟು ಯೂಸ್ ಮಾಡಿ ಆಮೇಲೆ ಹಾಕೋಣ ಅಂತ. ನನಗೆ ನಿಜ ನನಗೆ ನಂಬಕ್ಕಾಗ್ತಿಲ್ಲ ಡಸ್ಟ್ ನೋಡಿ ಎಷ್ಟಿದೆ ಅಂತ, ಅನ್ಬಿಲೀವೇಬಲ್. ಈಗ ನಿಲ್ಸಪ್ಪಿ.
ನೋಡಿದ್ರಲ್ಲ ಎಷ್ಟು ಕಲೆಕ್ಟ್ ಆಗಿದೆ ನೋಡಿ. ಇದು ಮಾಡುವಾಗ ನಮ್ಗೆ ಇಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ಇಷ್ಟು ಡಸ್ಟಲ್ಲಿ ಇದ್ವಾ ನಾವು ಅಂತ. ಸೊ ನಾನು ಹೇಳ್ದಾಗೆ ನಮ್ಮ ಮನೇಲಿ ಆಲ್ರೆಡಿ 3 ವ್ಯಾಕ್ಯೂಮ್ ಕ್ಲೀನರ್ ಇದೆ. ಒಂದು ಮಗನ ಹತ್ರ ಇದೆ. ಸೊ ಅದನ್ನು ಚಿಕ್ಕದು ರೋಬೋ ವ್ಯಾಕ್, ಅದು ಮನೇನ ಅದನ್ನೇ ಗುಡಿಸ್ಕೊಂಡು ಬರುತ್ತೆ, ಅದು ಅವನು ಇಟ್ಕೊಂಡಿದ್ದಾನೆ. ಇನ್ನು ಬ್ಲ್ಯಾಕ್ ಆ್ಯಂಡ್ ಡೆಕ್ಕರ್ ವ್ಯಾಕ್ಯೂಮ್ ಕ್ಲೀನರ್ನ ನಾನು ತರಿಸಿದ್ದೆ ಸುಮಾರು ವರ್ಷ, ಅದೇ ಕೋವಿಡ್ ಟೈಮಲ್ಲೇ ತರಿಸಿದ್ದು. ಅದಾದಮೇಲೆ ಕಾರ್ clean ಮಾಡೋಕ್ಕೆ ಅಂತ ಕಾರಲ್ಲಿ ಒಂದಿತ್ತು. ಈ ರೀತಿ ನಮ್ಮ ಮನೇಲಿ 3 ಆಗಿದೆ. ಹಾಗೆ ಈ 6 ಮೀನುಗಳು, ಇವು ಕೂಡ ಹೊಸ ಅತಿಥಿಗಳು ನಮ್ಮ ಮನೆಗೆ. ಅಕ್ವೇರಿಯಂನ ಎತ್ತಿ ಕಟ್ಟಿಟ್ಬಿಟ್ಟಿದೆ, ಬಟ್ ನಮ್ಮ ವಿಜಯ ಒಂದು ಬಲವಂತಕ್ಕೆ ಮತ್ತೆ ಅವನಿಗೆ ಫಿಶ್ ತಂದು ಕೊಟ್ಟಂಗಾಯಿತು. ಹಾಗೆ ಸೋಫಾ ನೋಡಿ, ಡಸ್ಟ್ ಎಷ್ಟು ಅಕ್ಯುಮುಲೇಟ್ ಆಗಿದೆ ಅಲ್ವಾ. ಇದು ಫುಲ್ ಕುಷನ್ ತೆಗೆದಾಗ ನಮಗೆ ಗೊತ್ತಾಗುತ್ತೆ. ಸೊ ಈ ವ್ಯಾಕ್ಯೂಮ್ ಕ್ಲೀನರಲ್ಲಿ ಈ ಒಂದು ಏನದು ಅಂದರೆ ಹ್ಯಾಂಡ್ಲು ಕೂಡ ಕೊಟ್ಟಿದ್ದಾರೆ. ಇದು ಕಾರ್ನರ್ಸ್ಗೆ ಹೋಗ್ಬಿಟ್ಟು ಅಲ್ಲಿರೋ ಡಸ್ಟನ್ನು ವ್ಯಾಕ್ಯೂಮ್ ಮಾಡುತ್ತೆ, ಸಕ್ಕದಾಗಿ clean ಆಗುತ್ತೆ, ನಿಜವಾಗ್ಲೂ ಹೇಳ್ತೀನಿ.
ನಾವು ಎಲ್ಲ ಮುಗಿದ ಮೇಲೆ ನಮ್ಮ ಮನೆಯವ್ರ ಬಾಯಿಂದ ಬಂದಿದ್ದಷ್ಟೇ, the best selection. ನಾವು ಸದ್ಯಕ್ಕೆ ತೊಗೊಂಡಿರೋ ಎಲ್ಲ ವಸ್ತುಗಳಲ್ಲೂ ನನಗೆ ತುಂಬ ಖುಷಿಯಾಗಿದ್ದೇನೆ. ವರ್ತ್ ಅಂತ ಅನಿಸುತ್ತೆ. 60,000 ಅಂತ ಅನಿಸ್ಬೋದು, ಬಟ್ ಇದು ಲೈಫ್ ಟೈಮ್ ನಾವು ಇಷ್ಟು ಕಸನ ಇಟ್ಕೊಳ್ಳೋದ್ರ ಬದಲಿ ಆರೋಗ್ಯವಾಗಿರ್ತೀವಿ ಅಂತ ಅನಿಸ್ತು. ಸೊ ಹಾಗೆ ಇನ್ನೊಂದು ಟಿಪ್ ಹೇಳ್ತೀನಿ, ವ್ಯಾಕ್ಯೂಮ್ ಕ್ಲೀನರ್ನ ಪ್ರತಿದಿನ ಬಳಸೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲಿ ಮೇಡ್ ಬರ್ತಾ ಇಲ್ಲ ಅಂದರೆ ಅಟ್ಲೀಸ್ಟ್ ಆಲ್ಟರ್ನೇಟ್ ಡೇಸ್ ನೀವು ಮಾಪ್ ಮಾಡ್ಬೋದು ಇದನ್ನು ಯೂಸ್ ಮಾಡಿಕೊಂಡು. ಇಲ್ಲ ಅಂದರೆ ಎವ್ರಿ ಡೇ ವ್ಯಾಕ್ಯೂಮ್ ಆದರೂ ಮಾಡಿ, 2 ಡೇಸ್ ಒನ್ಸ್ ಮಾಡಿ.
ಇದು ಒಂದು ಸೋಫಾ, ನಮ್ಮ ಮನೇಲಿರೋ ಒಂದು ಸೋಫಾದಲ್ಲಿ ಸಿಕ್ಕಿರೋಂಥ ಡಸ್ಟ್. ನೀವೇ ನೋಡಿ ಲಿಂಟ್ ಎಷ್ಟಿದೆ ನೋಡಿ. ಆ ಸೋಫಾದ ಲಿಂಟ್ ಜೊತೆಗೆ ಸೀಸು ಕೂದಲೇ ಮ್ಯಾಕ್ಸಿಮಮ್ ಇದೆ. ಅಪ್ಪ ಇಲ್ಲಿ ನೋಡು ಡಸ್ಟು,
ಒಂಚೂರು ಏನು ಕಾಣ್ತಿರಲಿಲ್ಲ ಇಲ್ಲಿ. ನಾನು ಡಸ್ಟ್.
ಕೂದಲು ನೋಡಿ ಅಷ್ಟು. ಹಾಕ್ಬಿಡ್ರಿ ಸಾಕು.
ಅಷ್ಟೇ ಇದು.
ಹಾಕ್ರಿ, ತೊಳಿಬೋದು ಅವ್ರು ಹೇಳಿದ್ದಾರೆ.
ಹೊರಗೆ ಬರಲ್ಲೇನಲ್ಲ.
ಈಗ ನಾನು ಕಸ ಗುಡಿಸ್ತಾ ಇದ್ದೀನಿ, ಅಂದರೆ ಸ್ಟ್ಯಾಂಡಿಂಗ್ ವ್ಯಾಕ್ಯೂಮ್ ಮಾಡ್ತಾ ಇದ್ದೀನಿ. ನಿಂತ್ಕೊಂಡು ಎಲ್ಲೂ ನಾವು ಬಗ್ಗೋ ಅವಶ್ಯಕತೆ ಇಲ್ಲ. ಹಾಗೆ ಇದಕ್ಕೆ ಒಂದು ಲೈಟಿಂಗ್ ಸಿಸ್ಟಮ್ ಕೊಟ್ಟಿದ್ದಾರೆ. ಫಸ್ಟಿಗೆ ನಾವೀಗ ಕಸ ಎಲ್ಲ ಪೇಪರ್ ಮೇಲೆ ಹಾಕುವಾಗ ಸ್ವಲ್ಪ ಸಿಡೀತು ಆ ಕಡೆ ಈ ಕಡೆ, ಆ ಕಸನ ನಿಮಗೆ ಲೈಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ವ್ಯಾಕ್ಯೂಮ್ ಆದಮೇಲೆ ನೀವು ನೋಡಿ, ಈಗ ನೋಡಿ, ಅಮೇಝಿಂಗ್. ನಿಜವಾಗ್ಲೂ ನೆಲ ಒರೆಸೋ ಅವಶ್ಯಕತೆಯೇ ಇಲ್ಲ, ಅಷ್ಟು ನೀಟಾಗಿ ಮೈನ್ಯೂಟ್ ಡಸ್ಟ್ ಕೂಡ ಅದು ಅಕ್ಯುಮುಲೇಟ್ ಮಾಡ್ಕೋತು. ನಿಜವಾಗ್ಲೂ ಖುಷಿ ಆಯಿತು ನನಗೆ. ಅದೇ ಹೇಳಿದ್ದು, ಒಂದು ವಸ್ತು ತೊಗೊಂಬಂದರೆ ಅದು ನಿಜವಾಗ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು.
ಓಕೆನಾ? ನೋಡ್ತಾ ಇದ್ದೀರಲ್ಲ, ಸಖತ್ ಲೈಟ್ ವೇಟ್ ಇದೆ. ನಾವು ಏನು ಹೆಂಗ್ ಬೇಕಾದ್ರೆ ನೋಡಿ, ರೊಟೇಟ್ 360 ಡಿಗ್ರಿ ರೊಟೇಟ್ ಮಾಡ್ಬೋದು. ಸಖತ್ ಲೈಟ್ ವೇಟ್ ಇದೆ. ನಾವು ಮಾಡ್ತಾ ಇದೀವಿ ಅಂತ ಫೀಲೇ ಕೂಡ ಆಗಲ್ಲ. ಏನಾದ್ರು ಒಂದು ಸಾಂಗ್ ಕೇಳ್ಕೊಂಡು ಮಾಡಿದ್ರೆ ವ್ಯಾಕ್ಯೂಮ್ ಮಾಡಿ ಮುಗಿಸ್ಬೋದು. ರೆಗ್ಯುಲರ್ ಮಾಡೋಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಮಾಡಲೇಬೇಕು ಅಂತ ನಾವು ತಂದಿದ್ದೀವಿ. ನೀವು ಕೂಡ ಮಾಡೋರಿದ್ರೆ ಡೆಫಿನೆಟ್ಲಿ ತಗೋಬೋದು. ಇದು ನಾನು ತಗೊಂಡಿದ್ದು ದಾವಣಗೆರೆಯ ಈಶ್ವರ್ ಶೋರೂಮಲ್ಲಿ, KB circle, correct, KB circle. Almost ನಾನು ಚಿಕ್ಕವಳಿಂದನೂ ನಮ್ಮ ಮನೇಲಿ ಒಂದು ಟಿವಿ, ಒಂದು ಮಿಕ್ಸರ್ ಏನೇ ತಂದ್ರು ನಾವು ಅಲ್ಲಿಂದನೇ ತರ್ತಾ ಇದ್ದಿದ್ದು. ಅದೇ ಪ್ರಾಕ್ಟೀಸ್ ಈಗಲೂ. ನಿಮಗೆ ಗೊತ್ತು, ನಾನು ಡಿಶ್ ವಾಷರ್ ತೋರಿಸುವಾಗ ಶೋರೂಮ್ಗೆ ಹೋಗಿ ನಿಮಗೆ ಡೆಮೋ ಕೂಡ ಕೊಡಿಸಿದ್ದೆ. ಡಿಶ್ ವಾಷರ್ ನಾನು ಕೂಡ ನಿಮಗೆ ರಿವ್ಯೂ ಮಾಡಿದ್ದೆ. ಸೊ ಈ ಡೈಸನ್ ಕೂಡ ನಿಮಗೆ ಬೇಕು ಅಂದರೆ ಡೆಮೋ ನೋಡಿ ತಗೊಳ್ಳಿ. ಡೆಮೋ ನೋಡಬೇಕು ಅಂದ್ರೂ ಕೂಡ ಅದೇ ಶೋರೂಮ್ಗೆ ಹೋಗಬೇಕು. ಡೈಸನ್ ಡೆಮೋ ಇರೋದು ಅಲ್ಲಿ ಮಾತ್ರ. ಸೊ ಬ್ಯೂಟಿಫುಲ್ ಆಗಿ ತೋರಿಸ್ತಾರೆ, ನೋಡ್ಬಿಟ್ಟು ತಗೊಳ್ಳಿ. ಕಾಸ್ಟ್ಲಿ ಇದೆ, ಸತ್ಯ ಹೇಳ್ಬಿಡ್ತೀನಿ. 62,000 ನಾನು ಕೊಟ್ಟಿದ್ದು, ವರ್ತ್ ಅಂತ ಅನ್ಸುತ್ತೆ. ಇದು ಆ ಕ್ಲೀನಿಂಗ್ ನೋಡಿದಾಗ ನಿಜವಾಗ್ಲೂ ಮನ್ಸಿಗೆ ಸಮಾಧಾನ ಆಗುತ್ತೆ. ಪೆಟ್ ಇರೋರು, ಇಲ್ಲದೆ ಇರೋರು, ಯಾರೆಲ್ಲ ಒಬ್ಬೊಬ್ಬರೇ ಇದ್ದೀರಾ, ಕಷ್ಟ ಆಗ್ತದೆ ಮಾಡ್ಕೊಳ್ಳೋಕ್ಕೆ, ಕೆಲ್ಸದವ್ರನ್ನ ಬೇಡ ಅನ್ನೋರು ಕೂಡ ಒಂದು ಸಲ ವ್ಯಾಕ್ಯೂಮ್ ಕ್ಲೀನರ್ನ ಮೊರೆ ಹೋದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ದುಡ್ಡಿಗೆ ಬೆಲೆ ಹೌದು ಇದೆ, ಇಲ್ಲ ಅಂತ ಅಲ್ಲ. ಕೆಲ್ಸದವ್ರಿಗೆ ಕೊಟ್ರೆ 1,000 ಕೊಟ್ಟರು ವರ್ಷಕ್ಕೆ 12,000 ರೂಪಾಯಿ ಸಂಬಳ ಕೊಡ್ತೀವಲ್ವಾ? ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ, ನಿಮ್ದು ಡಿಸಿಷನ್. ಹಾಗೆ ತುಂಬಾ ಕೂದಲು ಜಾಸ್ತಿ ಇರುವಂಥ ಪೆಟ್ ಇರುತ್ತಲ್ಲ, ಗೋಲ್ಡನ್ ರಿಟ್ರೀವರ್ ಆಗಲಿ ಲ್ಯಾಬ್ರಡಾರ್ ಆಗಲಿ, ಆ ಥರ ಪೆಟ್ ಯಾವ್ದಾದ್ರು ಇದ್ರೆ ನಿಮಗೆ ಇದ್ರ ಜೊತೆಗೆ ಒಂದು ಟ್ರಿಮ್ಮಿಂಗ್ ಟೂಲ್ ಕೂಡ ಸಿಕ್ಕತ್ತೆ. ನಿಮ್ಮ ಏನಂದ್ರೆ ಪೆಟ್ಟಿಂದು ನಿಮ್ಮ ಡಾಗ್ ಕೂದಲು ಕೂಡ ನೀವು ಟ್ರಿಮ್ ಮಾಡ್ಬೋದು ಮನೇಲೇ. ಸಖತ್ತಾಗಿದೆ ಅದು. ಬಟ್ ನಮ್ಮ ಸೀಸರ್ಗೆ ಕೂದಲೇ ತುಂಬಾ ಚಿಕ್ಕದ್ರಿಂದ ನಾವು ಅದನ್ನ ತಗೊಳ್ಳಿಲ್ಲ. ಬಾಪ ಇಲ್ಲಿ ತೋರ್ಸು.
ನಮ್ಮ ಮನೆಯಲ್ಲಿ ಹೆಲ್ಪರ್ ಇದ್ದಾರೆ, ನಿಮಗೆ ಗೊತ್ತು. ಪ್ರತಿದಿನ ಗುಡಿಸ್ಬಿಟ್ಟು ನೆಲ ಒರೆಸಿ ಹೋಗ್ತಾರೆ. ಬಟ್ ನೀವು ಸ್ವಲ್ಪ ಗಮನಿಸಿದ್ರೆ ಎಷ್ಟು ಕೂದಲು ನಮ್ಮ ಸೀಸುದು ನೆಲಕ್ಕೆ ಅಂಟ್ಕೊಂಡಿದೆ ಅಂತ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೀರಿಯಸ್ಲಿ ನನಗೆ ಎಷ್ಟು ಅದನ್ನು ಮಾಡಿದ್ವಾಗ ತೃಪ್ತಿ ಅನ್ನಿಸ್ತು, ಹಾಗೆ ಬೇಜಾರು ಕೂಡ ಆಯಿತು. ಇಷ್ಟೊಂದು ನಾವು ಕಸದಲ್ಲಿ ಧೂಳಲ್ಲಿ ಇದ್ವಾ ಅಂತ ಅನಿಸುತ್ತೆ. ನೋಡಿ, ಕ್ಲೀನು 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 ಅಂತ ಬಡ್ಕೊಳ್ಳೋ ನನ್ನ ಮನೆಯಲ್ಲೇ ಇಷ್ಟೆಲ್ಲ ಧೂಳಿದೆ ಅಂದಾಗ ನಿಜವಾಗ್ಲೂ ಯಾರಾದರೂ ಯಾವಾಗಲಾದ್ರೂ ಅಕೇಶ್ನಲಿ ಮನೇನ clean ಮಾಡುವಂಥ ಹ್ಯಾಬಿಟ್ ಇಟ್ಕೊಂಡಿರೋರ ಮನೇಲಿ ಯಾವ ರೀತಿ ಇರ್ಬೋದಲ್ವಾ? ವರ್ತ್ ಬೈಯಿಂಗ್. ಒಂದು ತಿಂಗಳಿಗೆ 3,500 EMI ಬಿತ್ತು ನನಗೆ. ಸೊ ನೀವು ಎಷ್ಟು ತಿಂಗಳು ಮಾಡಿಸ್ಕೋತೀರೋ ಅದ್ರ ಮೇಲೆ ಡಿಪೆಂಡು. ನಾನು ಲಾಂಗ್ ಟರ್ಮೇ ತೊಗೊಂಡಿದ್ದೀನಿ ಸ್ವಲ್ಪ. ಸೊ ನಿಮ್ಮ ಶಕ್ತಿಗನುಸಾರ ನೀವು ಕೂಡ EMI ಮಾಡಿಸಿ ತೊಗೋಬೋದು. EMI best ಅಂತ ಅನಿಸುತ್ತೆ, ಯಾಕಂದರೆ ಅದು ಕಟ್ಟಿದ್ದು ನಮಗೆ ಗೊತ್ತೇ ಆಗಲ್ಲ, ಮುಗ್ದೋಗಿರುತ್ತೆ. ಹಾಗೆ ನೆಕ್ಸ್ಟ್ ಪ್ರಾಡಕ್ಟಿಗೆ ನಾವು ಕೈ ಹಾಕ್ಬೋದು. ಸೊ ನಾನು ಜ್ಯೂಸರ್ ತೊಗೊಂಡಾಗ ನನಗೆ ಕಮೆಂಟ್ ಹಾಕಿದ್ರು ಒಂದಿಬ್ಬರು, ನಿಮಗೇನು ಕಡಿಮೆ ಆಗಿದೆ ಇಷ್ಟು ಕಾಸ್ಟ್ಲಿ ತಗೋತೀರಾ ಅಂತ. ಇಲ್ಲ, ನಾನು ತುಂಬ ಶ್ರಮ ಪಡ್ತೀನಿ ಇದಕ್ಕೆ, ನಾನು ಕಷ್ಟಪಟ್ಟು ನಾನು ದುಡಿತಾ ಇದ್ದೀನಿ, ಅದರಲ್ಲಿ EMI ಕಟ್ಕೊಂಡು ನನಗೆ ಬೇಕಾದ ವಸ್ತುಗಳನ್ನು ನಾನು ಮನೇಲಿ ಟ್ರಬಲ್ ಕೊಡೋದಕ್ಕಿಂತ ನಾನೇ ತೊಗೊಳ್ಳೋಣ ಅಂತ ಕೆಲವೊಂದು ವಸ್ತುಗಳನ್ನು ತೊಗೊಂಡಿದ್ದೀನಿ. ಅದೇ ನನಗೆ ಬರೋವಂಥ ಸಂಬಳದಲ್ಲಿ ನಾನೇನಾದ್ರು ಕಾರ್ ತೊಗೊಳಕ್ಕೆ ಮನೆ ತೊಗೊಳಕ್ಕೆ ಆಗುತ್ತಾ? ಇಲ್ವಲ್ಲ. ಚಿಕ್ಕ ಪುಟ್ಟ ವಸ್ತುಗಳನ್ನು ಅಫೋರ್ಡ್ ಮಾಡ್ಬೋದು, ಅದು EMI ಮೂಲಕ ಆದರೆ ಅಫೋರ್ಡ್ ಮಾಡ್ಬೋದು. ಸೊ ದೊಡ್ಡ ದೊಡ್ಡ ಕೆಲಸಗಳನ್ನು ನಮ್ಮ ಮನೆಯವ್ರಿಗೆ ಬಿಟ್ಟು ಜವಾಬ್ದಾರಿಯನ್ನು ಚಿಕ್ಕ ಚಿಕ್ಕ ಈ ಥರ ಪುಟಾಣಿ ಜವಾಬ್ದಾರಿಗಳನ್ನು ನಾನು ತಗೊಳ್ತೀನಿ. ಅದೇ ಅಲ್ವಾ ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಅಡ್ಜಸ್ಟ್ಮೆಂಟ್ ಒಂದು ಫ್ಯಾಮಿಲಿಯಲ್ಲಿ. ಸೊ ಹೀಗೆ ನಡೀತಾ ಇದೆ. ನನಗೆ ಇಷ್ಟ ಆಗಿರೋ ಕೆಲವೊಂದು ವಸ್ತುಗಳನ್ನ ತಗೊಳ್ತಾ ಇದ್ದೀನಿ ಒಂದೊಂದೇ. ಹಾಗೆ ಒಂದು ಬ್ಲೆಂಡ್ರ್ ಕೂಡ ತೊಗೊಂಡೆ. ಬ್ಲೆಂಡ್ರ್ ಇತ್ತು ಮನೇಲಿ, ಹ್ಯಾಂಡ್ ಬ್ಲೆಂಡರ್ ಒಂದಿತ್ತು, ಹಾಗೆ ಇನ್ನೊಂದು ಬ್ಲೆಂಡ್ರ್ ಕೂಡ ವಂಡರ್ ಶೆಫ್ತಿತ್ತು. ಬಟ್ ನಿಮಗೆಲ್ಲ ಗೊತ್ತು, ಮಗ ಸಪ್ರೇಟಾಗಿ ದಾವಣಗೆರೆಯಲ್ಲಿ ಓದ್ತಾ ಇರೋದ್ರಿಂದ ಅವನಿಗೊಂದು ಮನೆ ಕೂಡ ಇದೆ, ಅವನು ಸೆಲ್ಫ್ ಕುಕ್ ಮಾಡ್ಕೋತಾನೆ, ಅವನು ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಇರೋದ್ರಿಂದ ಅವನಿಗೆ ಹೋಟೆಲ್ food ಇಷ್ಟ ಆಗಲ್ಲ. ಹಾಗಾಗಿ ಅವನ ಹತ್ರನೂ ಸ್ವಲ್ಪ ಸಾಮಾನುಗಳನ್ನೆಲ್ಲ ಇಟ್ಟಿರೋದ್ರಿಂದ ಬ್ಲೆಂಡರ್ ಚಟ್ನಿ ಮಾಡ್ಕೊಳ್ಳೋಕ್ಕೆ, ಇಡ್ಲಿಗೆ ಎಲ್ಲ ಚಟ್ನಿ, ದೋಸೆಗೆ ಚಟ್ನಿ ಮಾಡ್ಕೋತಾನಲ್ವ, ಅದಕ್ಕೋಸ್ಕರ ಅವನ ಹತ್ರ ಬ್ಲೆಂಡರ್ ಇಟ್ಟಿದ್ದೀವಿ. ಈ ರೀತಿ ನನ್ನ ಅವನ ಅಡ್ಜಸ್ಟ್ಮೆಂಟ್ಸ್ ನಡೀತಾ ಇರುತ್ತೆ. ಸೊ ಅವನಿಗೆ ಸ್ಮೂತೀಸ್ ಎಲ್ಲ ಮಾಡ್ಕೋತಾನೆ. ಹಾಗಾಗಿ ಅವನು ಹೇಳಿದ್ದು, ಇಲ್ಲ ಇದು ನನಗೆ ಯಾವಾಗಲೂ ಬೇಕಾಗತ್ತೆ, ಬೆಟರ್ ನೀವು ಇನ್ನೊಂದು ತೊಗೊಂಬಿಡಿ ಅಂತ. ಸೊ ಹಾಗಾಗಿ ನಾನು ಒಂದು ತೊಗೋಬೇಕಾಯ್ತು. ಅದ್ರ ಬಗ್ಗೆನೂ ನಿಮಗೆ ತೋರಿಸ್ತೀನಿ. ನಾನು ಯೂಸ್ ಮಾಡುವಾಗ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ ನೋಡಿ. ಒಂದು ಈ ಲೈಟಲ್ಲಿ, ಗ್ರೀನ್ ಲೈಟಲ್ಲಿ ಎಷ್ಟು ಮೈನ್ಯೂಟ್ ಡಸ್ಟ್ ಕೂಡ ನಮಗೆ ಕಾಣಿಸ್ತಾ ಇದೆ. ಕಾಣಿಸಿ ಒಂದು ಸಲ ಹಿಂಗೆ ಅಂದಾಗ ಅದಕ್ಕೆ ಪೂರ್ತಿ ಹೋಗಿರುತ್ತಲ್ವ, ಆವಾಗ ಸಂತೋಷ ಇದೆಯಲ್ಲ, ಲೈಕ್ ಥೆರಪಿ ಥರ ಅಂತ ಅನಿಸ್ತಾ ಇತ್ತು ನನಗೆ ಒಂಥರ. ಏನೋ ನಮಗೆ ಏನು ಹೇಳ್ತಾರೆ, ಮೂಡ್ ಆಫ್ ಆದಾಗ ರಿಲ್ಯಾಕ್ಸೇಷನ್ ಸಿಗುತ್ತೆ ಇದರಿಂದ ಅಂತ ನಿಜವಾಗ್ಲೂ ಕಂಡುಕೊಂಡೆ ನಾನು. ನಿಜವಾಗ್ಲೂ ನನಗೇನಾದ್ರು ತುಂಬ ಬೇಜಾರಾಯ್ತು ಅಂದರೆ ವ್ಯಾಕ್ಯೂಮ್ ಕ್ಲೀನರ್ ಹಿಡ್ಕೊಂಡು ಮನೇನ ಕ್ಲೀನ್ ಮಾಡಿದರೆ ಸಾಕು, ಮನಸ್ಸಿಗೆ ಏನೋ ಒಂದು ರಿಲ್ಯಾಕ್ಸೇಷನ್ ಆಗುತ್ತೆ ಅಂತ ನನಗೆ ನಿಜವಾಗ್ಲೂ ಅನಿಸ್ತು. And I will do it. ನೋಡಿ, ಇದು ಆ ಒಂದು ಜಾಗ ಅಷ್ಟೇ, ಟಿವಿಯಿಂದ ಆ ಕಡೆಗೆ ಸ್ವಲ್ಪ ಜಾಗನ ವ್ಯಾಕ್ಯೂಮ್ ಮಾಡಿದ್ದಕ್ಕೆ ಬಂದಂಥ ಧೂಳು, ಕೂದಲು, ಕಸ. ನಮ್ಮ ಸೀಸುದೇ ಹೆಚ್ಚಾಗಿ ಕೂದಲಿದೆ. ಹಾಗೆ ಬನ್ನಿ ಇವಾಗ ಮಾಪಿಂಗ್ ಬಗ್ಗೆ ಹೇಳಿ ತೋರಿಸ್ಕೊಡ್ತೀನಿ. ಇದೆಲ್ಲ ಒಂದು ನಾಲೆಜಿಗೋಸ್ಕರ ಅಷ್ಟೇ.
ಒಂದು 200 ml water ಹಾಕ್ಬೋದು ಅಂತ ಹೇಳಿದ್ದಾರೆ. ಎಕ್ಸಾಕ್ಟಾಗಿ 200 ml ಹಿಡಿಸುತ್ತೆ.
ಅದ್ರೊಳಗೆ ಹೋಗ್ಬೇಕು ಅದು ಕರೆಕ್ಟಾಗಿ ಆ ಕಡೆಗೆ.
ಇದು ಹ್ಞೂ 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 ಹ್ಞೂ
ಹ್ಞೂ, ಅದು ಹೋಗ್ತಲ್ಲ. ತುಂಬ ಪೈಪ್ ಎಲ್ಲಿದೆ?
ಹ್ಞೂ ಹ್ಞೂ ಕೊಡು, ಇದಕ್ಕೆ ಹಾಕ್ತೀನಿ.
ಇದಾ?
ನೀರು ಎಷ್ಟು ಗಲೀಜು ಹಾಕೋದಂತ ಗೊತ್ತಾಗತ್ತೆ.
ಹ್ಞೂ ಹ್ಞೂ.
ನೀರು ತೆಗಿಯೋ ಫಸ್ಟ್ ವೀಡಿಯೋ.
ನೆಲ ಒರೆಸ್ತತ ಈಗ.
ಹಾಂ ನೋಡು.
ಹ್ಞೂ.
ಹ್ಞೂ ಮಾಪ್ ನೋಡ್ತಾ ಇದ್ದೀರಾ ಇವಾಗ. ಅಲ್ಲಿ ಒಂದು 200 ml water ಕೂಡ ಫಿಲ್ ಮಾಡಿದ್ದೀನಿ.
ಆದಷ್ಟು ವಿಡಿಯೋನ natural ಆಗಿ ಇಟ್ಟಿದ್ದೀನಿ. ಕಾರಣ ನಮ್ಮಲ್ಲಿ ಡಿಸ್ಕಷನ್ ಎಲ್ಲ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ ಹೊಸ ವ್ಯಾಕ್ಯೂಮ್ ಕ್ಲೀನರ್ ಬಗ್ಗೆ ಎಕ್ಸೈಟ್ಮೆಂಟ್, ಹಾಗೆ ಅಲೈನ್ಮೆಂಟ್ ಯಾವ ರೀತಿ ನಾವು ಮಾಡ್ತಾ ಇದ್ದೀವಿ ಡಿಸ್ಕಸ್ ಮಾಡಿಕೊಂಡು ಅಂತ. ಡೆಮೋ ಕರಿಬೇಕಿತ್ತು, ಇನ್ನೇನು ಡೆಮೋ ಕರೆಯೋದು, ನಾವೇ ಎಲ್ಲ ಕಲ್ತ್ಕೊಂಡಾಯಿತು. ಅದನ್ನು ವಾಲ್ ಮೌಂಟ್ ಕೂಡ ಮಾಡ್ಕೊಂಡ್ವಿ, ಯೂಸ್ ಕೂಡ ಮಾಡ್ತಾಯಿದ್ದೀವಿ. ಇವತ್ತು ಬೆಳಗ್ಗೆ ಕೂಡ ಇದನ್ನು ವಾಯ್ಸ್ ಓವರ್ ಮಾಡೋಕ್ಕೆ ಮುಂಚೆ ಸೋಫಾ ಎಲ್ಲ ಇನ್ನೊಮ್ಮೆ ವ್ಯಾಕ್ಯೂಮ್ ಮಾಡಿ, ಕುಷನ್ಸ್ ಎಲ್ಲ ಕವರ್ಸ್ ಹಾಕ್ಬಿಟ್ಟು, ಮ್ಯಾಟ್ ಕಾರ್ಪೆಟ್ಸ್ ಇತ್ತು, ಕಾರ್ಪೆಟ್ನೆಲ್ಲ ವ್ಯಾಕ್ಯೂಮ್ ಮಾಡಿ, ಬಾತ್ರೂಮ್ ಹತ್ರ ಎಲ್ಲ ದೊಡ್ಡ ಮ್ಯಾಟ್ ಹಾಕಿದ್ದೀವಿ, ಅದೆಲ್ಲದನ್ನು ಒಂದು ಸಲ ವ್ಯಾಕ್ಯೂಮ್ ಮಾಡಿ. ಎಷ್ಟು ನನ್ನ ಕೂದಲು ಬಂದಿದೆ ಗೊತ್ತಾ, ಸೀಸು ಕೂದಲಂಗಿರಲಿ, ನನ್ನ ಕೂದಲೇ ಅದು ಫುಲ್ ತುಂಬಿಕೊಂಡಿತ್ತು, ತುಂಬಿಕೊಂಡಿದೆ, ಈಗಲೂ ಇದೆ. ಸೊ ಅದೇ ಹೇಳ್ದಲ್ಲ, ತುಂಬ ಬೇಜಾರಾದಾಗ ಒಳ್ಳೆ ಥೆರಪಿ ಇದು. <laughs> ಯಾರಿಗಾದರೂ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಮಾಡಿ. ಹಾಗೆ ಬೆಲೆ ತುಂಬ ಅಂತ ಕೆಲವ್ರಿಗೆ ಅನಿಸ್ಬೋದು, ನಾ ಹೇಳೋದಿಷ್ಟೇ, EMI ಮೂಲಕ ತೊಗೊಂಡ್ರೆ ತುಂಬ ಸುಲಭ. ಹಾಗೆ ಮನೇಲಿ ಯಾವುದೇ ಮೇಡ್ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಬೀಳಲ್ಲ. ಇದನ್ನು 2 ದಿನಕ್ಕೆ ಒಂದು ಸಲ ಬಳಸಿ ಸಾಕು, ನಿಮ್ಗೆ ಆ ಕ್ಲೆನ್ಲಿನೆಸ್ ಗೊತ್ತಾಗುತ್ತೆ. ಮನೆ ಕ್ಲೀನಾಗಿದೆ ಅಂತ ಅನ್ಸಿದ ತಕ್ಷಣ ಮತ್ತು ಇನ್ಯಾವ ಮೇಡ್ ಮೇಲೆ ನಾವು ಡಿಪೆಂಡ್ ಆಗಲ್ಲ. ಕೆಲವರಂತೂ ನನಗೆ ಮೇಡ್ ಸೆಟ್ ಆಗಲ್ಲ ಅಂತಾರೆ, ಇನ್ನು ಮೇಡ್ ಸಿಗಲ್ಲ ಅಂತ ಹೇಳ್ತಾರೆ, ಎಷ್ಟೊಂದು ಪ್ರಾಬ್ಲಮ್ ಇರುತ್ತಲ್ವ. ಅದಕ್ಕಿಂತ ಯಾರನ್ನೂ ಕೈ ಕಾಯೋದು ಬೇಡ, ನಾವೇ ಸ್ವಂತಕ್ಕೆ ಇದನ್ನು ಟೈಮ್ ಸಿಕ್ಕಾಗ ಮಾಡ್ಕೊಳ್ಳೋ ಅಭ್ಯಾಸನ ಇಟ್ಕೋಬೋದು.
ಆಕ್ಚುಲಿ ತುಂಬಾ ಕಡಿಮೆ ಡಸ್ಟ್ ಇತ್ತು ಅಂದ್ರೆ ಕಸ ಗುಡಿಸೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಮಾಪ್ ಮಾಡ್ಬೋದಂತೆ.
ಯಾವಾಗಲೂ ಅಷ್ಟೇ ಸ್ವಲ್ಪ ಥಿಂಕ್ ಮಾಡಿ. ಬ್ಯಾಂಗ್ಳೂರ್ ಲೆವೆಲಿಗೆ ಅಥವಾ ನಮ್ಮ ದಾವಣಗೆರೆ ಲೆವೆಲ್ಗೆಲ್ಲ 1,000 ದುಡ್ಡು ಕೊಟ್ಟರೆ ಕಸ ಗುಡಿಸಿ ನೆಲ ಒರೆಸ್ತಾರೆ. ಅದೇ ವರ್ಷಕ್ಕೆ 12,000 ಆಗಿಬಿಡುತ್ತಲ್ವ. ಈ ಥರ ಎಲ್ಲ ಲೆಕ್ಕ ಮಾಡಿ ನೋಡಿದಾಗ ಇದನ್ನು ತಗೊಳ್ಳೋದು ಒಳ್ಳೆ ಆಪ್ಷನ್. ಇದು ಎಲೆಕ್ಟ್ರಿಕಲ್ ಪಾಯಿಂಟಲ್ಲಿ ಚಾರ್ಜ್ ಆಗುತ್ತೆ, ಅದಾಗೆ ಅದು ಆಟೋ ಆಫ್ ಆಗಿರುತ್ತೆ. ನಾವು ಅದನ್ನು ತೊಗೊಂಡು ನಾವು ಬಳಸಿ ಮತ್ತೆ ಅದೇ ಜಾಗಕ್ಕೆ ಸಿಗಿಸಿದಾಗ ಅದು ಮತ್ತೆ ಚಾರ್ಜ್ ತನ್ನ ಪಾಡಿಗೆ ತಾನು ಚಾರ್ಜ್ ಆಗಿ ಆಫ್ ಆಗುತ್ತೆ. ಸೊ ಇದ್ರದ್ದು ಯಾವುದೇ ತಲೆನೋವಿಲ್ಲ. ಒಂದು ಸಲ ವಾಲ್ ಮೌಂಟ್ ಮಾಡಿದ ಮೇಲೆ ನಾನಿಲ್ಲಿ ಕ್ಲೀನಾಗಿ ಮಾಡ್ತಾಯಿಲ್ಲ, ನಿಮಗೆ ತೋರಿಸ್ಲಿಕ್ಕೋಸ್ಕರ ಅಷ್ಟೇ ಅಲ್ಲಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಕ್ಲೀನಾಗಿ ಕ್ಯಾಮ್ರಾ ಕಾಣಿಸ್ಬೇಕಲ್ವ, ಅದಕ್ಕೆ. ನಿಜವಾಗ್ಲೂ ಅದೇನೆಂದರೆ ಚಪ್ಪಲ್ ಬಿಟ್ಟು ಆ clean ಮಾಡಿದ ನೆಲದ ಮೇಲೆ ಓಡಾಡುವಾಗ ಫೀಲ್ ಆಗ್ತಾಯಿತ್ತು, ಅಂದರೆ ಅಷ್ಟು ಸಾಫ್ಟ್ ಅನಿಸ್ತಾ ಇತ್ತು. ಸಾಫ್ಟ್ ಅಲ್ಲ, ಸಾರಿ, ನಾವು ಸ್ಮೂತ್ ಫೀಲ್ ಆಗ್ತಾಯಿತ್ತು ಗ್ರನೈಟು. ಹಾಗೆ clean ಅಂತ ಅನಿಸ್ತಾ ಇತ್ತು. ನಾನು ಇದೇ ಹೇಳೋದು ಡಿಫ್ರೆನ್ಸು. ನೋಡಿ, ಕಸ ಗುಡಿಸಿ ನೆಲ ಒರೆಸೋದಷ್ಟೇ ಅಲ್ಲ, ನಾವು ವ್ಯಾಕ್ಯೂಮ್ ಮಾಡಿದಾಗ ಕಂಪ್ಲೀಟ್ ಮನೆ clean ಅಂತ ನಮಗನ್ಸುತ್ತೆ. ಹಾಗೆ ನಮ್ಮ ಮನೆಯವ್ರು ಹೇಳಿದ್ರು, ಇದು ಸೆಂಟ್ರ್ ಟೇಬಲ್ ಕೂಡ ಒಂದ್ಸರಿ ಹಿಂಗೆ ಅಂದ್ಬಿಡು, ಹೊಸದಲ್ವಾ ಇದು, ಇನ್ನು ಅದು ಧೂಳಾಗಿಲ್ಲ ಮಾಪಿಂಗ್ ರೋಲು, ಸೊ ಮಾಡು ಅಂತ. ಅದನ್ನು ಕೂಡ ಮಾಡಿದೆ, ತುಂಬ ಚೆನ್ನಾಗಿ ಅನಿಸ್ತು. ಹಾಗೆ ಎಷ್ಟು ನೀರು ಗಲೀಜಾಗಿದೆ ಬನ್ನಿ ತೋರಿಸ್ತೀನಿ.
ಇದನ್ನ ಡ್ರಿಲ್ ಮಾಡಿ ವಾಲ್ ಮೌಂಟ್ ಮಾಡಬೇಕು. ಎಲ್ಲ ಪಾರ್ಟ್ಸ್ನು ಹ್ಯಾಂಗ್ ಮಾಡಲಿಕ್ಕೆ ಅದಕ್ಕೆ ಅದೊಂದು ಪಾರ್ಟ್ಸ್ನ ಕೊಟ್ಟಿದ್ದಾರೆ. ಅದು ಸೆಲ್ಫ್ ಚಾರ್ಜ್ ಆಗಿ ಆಫ್ ಆಗುತ್ತೆ. ನಮಗೆ ಬೇಕಾದಾಗ ನಾವು ತಗೊಂಡು ಯೂಸ್ ಮಾಡ್ಕೋಬೋದು ಪಟ್ ಅಂತ. ಈಗ ನಿಮಗೆ ತೋರಿಸ್ತೀನಿ ನೀರು ಎಷ್ಟು ಮಟ್ಟಿಗೆ ಗಲೀಜಾಗಿದೆ ಅಂತ. ನಿಮಗೆ ಈ ಪ್ರಾಡಕ್ಟ್ ಬೇಕು ಅಂದರೆ ನೀವು ಅದೇ ಶೋರೂಮ್ಗೆ ಹೋಗಿ ಡೆಮೋ ನೋಡಿ ತಗೊಳ್ಳಿ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೋಡಿ, ಇದರಲ್ಲಿರೋ ಇವಾಗ ಟ್ಯಾಂಕ್ನ ತೆಗೆದ್ಬಿಟ್ಟು ಒಳಗಡೆ ಕೊಳೆ ಆಗಿರೋ ನೀರು ಇನ್ನೊಂದು ಕಡೆ ಅಕ್ಯುಮುಲೇಟ್ ಆಗಿರುತ್ತೆ. ಆ ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಏನಿದೆ 200 ml, ಅದ್ರಲ್ಲಿ ಸ್ವಲ್ಪ ಮಾತ್ರ ಖರ್ಚಾಗಿದೆ. ಎಷ್ಟು ಖರ್ಚಾಗಿದೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ಹಾಗೆ ಕೊಳೆಯ ನೀರು ಎಷ್ಟು ಮಟ್ಟಿಗೆ ಕೊಳೆ ಆಗಿದೆ ಅಂತಲೂ ತೋರಿಸ್ತೀನಿ. ನೋಡಿ, ಇದು ಇನ್ನೊಂದು ಪಾರ್ಟ್ ಕರ್ಟನ್ ಹತ್ರ ನಾನು ಮಾಪ್ ಅಂದರೆ ಸ್ವೀಪ್ ಮಾಡೋಕ್ಕೆ ಮುಂಚೆನೇ ಮಾಪ್ ಮಾಡಿದ್ರಿಂದ ಈ ಕಸ ಕೂಡ ಇದರಲ್ಲಿ ಇದೆ, ಕೂದಲಿದೆ, ಒಳಗಡೆ ನೀರು ನೋಡಿ ಕಲೆಕ್ಟ್ ಆಗಿದೆ, ಡರ್ಟಿ ವಾಟರ್ ಕಲೆಕ್ಟ್ ಆಗಿದೆ. ಎಷ್ಟು ಗಲೀಜಿತ್ತು ಗೊತ್ತಾ. ಹಾಗೆ ಫಿನಾಯಿಲ್ ಅಥವಾ ಡೆಟಾಯಿಲ್ ಏನಾದರೂ ಒಂದು ಯೂಸ್ ಮಾಡ್ತೀರಾ ಮನೆಗೆ ಒರೆಸುವಾಗ ಅಂತಂದರೆ ನೀವು ಅದನ್ನು ಸ್ಪ್ರೇ ಬಾಟ್ಲಿ ಹಾಕ್ಕೊಂಡು ಸ್ವಲ್ಪ ಅಲ್ಲಲ್ಲಿ ಸ್ಪ್ರೇ ಮಾಡಿದ್ರೆ ಸಾಕು, ಕಂಪ್ಲೀಟಾಗಿ ಸ್ಯಾನಿಟೈಸ್ ಆಗುತ್ತೆ ಮನೆ. ಇದು ಬೆಸ್ಟ್ ಐಡಿಯಾ. ಇದರಲ್ಲಿ ಹಾಕಿದ್ರೆ ನಮಗೆ ಟ್ಯಾಂಕ್ ಹಾಳಾಗುತ್ತೆ ಬರ್ತಾ ಬರ್ತಾ. ಅದಕ್ಕಿಂತ ಬೆಸ್ಟು ನೆಲಕ್ಕೆ ಸ್ಪ್ರೇ ಮಾಡಿಬಿಟ್ರೆ ನಮಗೆ ಮನೆ ಕಂಪ್ಲೀಟಾಗಿ ಸ್ಯಾನಿಟೈಸ್ ಆಗುತ್ತೆ. ಹಾಗೆ ನಿಮಗೆ ಏನು ಗೊತ್ತಾ, ಒಂದು ಮನಸ್ಸಿಗೆ ಸಮಾಧಾನ ಇರಬೇಕು, clean ಆಗಿದೆ ಅಂತ. ಆಗ ನಿಜವಾಗ್ಲೂ ಕೆಳಗಡೆ ಏನಾದರೂ ಒಂದು ಪೀಸ್, ಒಂದು ಹಣ್ಣು ಬಿತ್ತು ತಗೊಂಡು ತಿನ್ನೋ ಅಂಥ ಒಂದು ನಂಬಿಕೆ ನಮಗಿರುತ್ತೆ. ಆದರೆ ಇವಾಗ ನನಗೆ ಅನಿಸ್ತಾ ಇದೆ, ಅಕಸ್ಮಾತ್ ಬಿದ್ದು ಆ ಥರ ಏನಾದ್ರು ತಿಂದಿದ್ರೆ ಎಷ್ಟು ಧೂಳು ನಮ್ಮ ಹೊಟ್ಟೆಗೆ ಹೋಗಿರ್ಬೋದು ಅಂತ. ಎಲ್ಲರಿಗೂ ಅವ್ರದ್ದವ್ರದ್ದೇ ಆದ ಲಿಮಿಟೇಷನ್ಸ್ ಇರುತ್ತೆ. ನಾನು ಇಲ್ಲಿ ಯಾರಿಗೂ ಫೋರ್ಸ್ ಮಾಡ್ತಾಯಿಲ್ಲ. ಇದರ ಯೂಸಸ್ನ ನಿಮಗೆ ತಿಳಿಸಿದ್ರೆ ಹೈಜೀನ್ ಫ್ರೀಕ್ ಆಗಿರೋ ಎಷ್ಟೋ ಜನಕ್ಕೆ ಇದು ಒಳ್ಳೆಯದಾಗುತ್ತೆ ಅಂದ್ಕೊಂಡು ನಾನು ಇವತ್ತು ಈ ವಿಡಿಯೋನ ಶೂಟ್ ಮಾಡಿರೋದು.
ಹೋಪ್ಫುಲಿ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಇನ್ಫಾರ್ಮೇಷನ್. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಧೂಳಿದೆ ನೋಡಿ, ಸೈಡಲ್ಲಿ ಕಲೆಕ್ಟ್ ಆಗಿರೋವಂಥದ್ದು ಇದು. ನಾನು ಸ್ಟೆಪ್ ಬೈ ಸ್ಟೆಪ್ಪು ಡೀಟೇಲಾಗಿ ನಿಮಗೆ ತೋರಿಸ್ತಾ ಇರೋ ಉದ್ದೇಶನೇ ಅಷ್ಟು, ಎಷ್ಟು clean ಮಾಡುತ್ತೆ ಇದು ಅಂತ. ಸೊ ಯಾರಿಗಾದ್ರೂ ತೊಗೊಳ್ಳೋ ಪ್ಲ್ಯಾನ್ ಇದ್ದರೆ ನಮ್ಮ ದಾವಣಗೆರೆಯಲ್ಲಿ KEB ಸರ್ಕಲಲ್ಲಿರೋ ಈಶ್ವರ್ ನೀವು ಶೋರೂಮ್ಗೆ ಹೋಗಿ, ಈಶ್ವರ್ ಶೋರೂಮ್, ಓಕೆ, ಅಲ್ಲಿ ಹೋಗಿ ಡೆಮೋ ನೋಡಿ ಫಸ್ಟು. ನಿಮಗೆ ಎಲ್ಲೂ ಡೈಸನ್ ಡೆಮೋ ತೋರಿಸಲ್ಲ ಆಯಿತಾ, ಅವರು ಆ ಶಾಪ್ನೂ ಕೂಡ ಅದರಲ್ಲೇ clean ಮಾಡೋದ್ರಿಂದ ನಿಮಗೆ ಅಲ್ಲಿ ಡೆಮೋ ಕೂಡ ಕೊಡ್ತಾರೆ. ಹಾಗೆ ಪೆಟ್ ಟ್ರಿಮ್ಮಿಂಗ್ ಹೇಗೆ ಮಾಡಬೇಕು ಅಂತ ತೋರಿಸ್ತಾರೆ ಕಂಪ್ಲೀಟಾಗಿ. ಹಾಗೆ ನೀವು ನಮ್ಮ ಸಬ್ಸ್ಕ್ರೈಬರ್ಸ್ ಅಂತ ಕೂಡ ರೆಫರೆನ್ಸಲ್ಲಿ ಹೇಳ್ಬೋದು, ಅದರಿಂದ ಏನಾದರೂ ಬೆನಿಫಿಟ್ಸ್ ಕೂಡ ಸಿಗ್ಬೋದು ನಿಮಗೆ. So thank you for watching my channel. Thank you. Keep watching, keep supporting.